ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಜ್ಞಾನ ಯಜ್ಞದ ತಪಸ್ವಿಗಳೇ, ಅರಣ್ಯವಾಸದಲ್ಲಿ ಇದ್ದಾಗ ಆ ಬ್ರಾಹ್ಮಣನ ಅಗ್ನಿಹೋತ್ರ ಹೋಯಿತು ಅಂತ ಹೇಳಿ ಅದರ ರಕ್ಷಣೆ ಮಾಡುವುದಕ್ಕೋಸ್ಕರ ಆಗ ಇದ್ದಂಥ ನಿಯಮದಂತೆ ತನ್ನ ಅಣ್ಣ ಹಾಗೂ ಮುಂದೆ ಹೆಂಡತಿಯಾಗದಿರುವ ತನ್ನ ಅತ್ತಿಗೆ ದ್ರೌಪದಿದು ಮಹಾ ವಿಶೇಷವಾದ ಪಾತ್ರ. ಆಕೆ ಒಂದೇ ಸ್ಥಳದಲ್ಲಿ ಧರ್ಮನಿಗೆ ಗಂಡಾಗಿಬಿಡ್ತಾಳೆ, ಉಳಿದ ಎಲ್ರಿಗೂ ಅತ್ತಿಗೆ ಆಗಿಬಿಡ್ತಾಳೆ. ಭೀಮನಿಗೆ ಧರ್ಮರಾಯನ ಸಂಯೋಗದಲ್ಲಿದ್ದಾಗ ಅತ್ತಿಗೆಯಾಗಿದ್ದ ದ್ರೌಪದಿ ಎರಡನೇ ವರ್ಷದಲ್ಲಿ ಭೀಮನಿಗೆ ಹೆಂಡತಿ ಆಗಿಬಿಡ್ತಾಳೆ. ಅವಳದು ವಿಶೇಷ. ಆದರೆ ನಿಯಮ ಏನಿತ್ತು, ಹಾಗೆ ಅವಳು ಯಾರ ಜೊತೆಗೆ ಹೆಂಡತಿಯಾಗಿರುತ್ತಾಳೋ ಆಗ ಬೇರೆಯವರು ನೋಡೋ ಹಾಗಿಲ್ಲ, ಅವರಿಬ್ಬರು ಕೂಡಿದ್ದಾಗ. ನಾರದರು ಆ ನಿಯಮ ಮಾಡಿದ್ರು, ಒಪ್ಕೊಂಡಿದ್ರು. ಅರ್ಜುನ ಯಾವನೋ ಒಬ್ಬ ಬ್ರಾಹ್ಮಣನ ಅಗ್ನಿಹೋತ್ರ ಹೋಗಿಬಿಟ್ಟಿದೆ ಅಂದ್ರೆ ಅದನ್ನು ತರುವುದಕ್ಕೆ ಹೋಗ್ತಾನೆ. ಎಲ್ಲಿ ಹೋಗ್ತಾನೆ? ಅದನ್ನು ಅಟ್ಟಿಸಿಕೊಂಡು ಹೋಗಬೇಕಾಗಿದೆ, ಅದಕ್ಕೆ ಬಿಲ್ಲು ಬಾಣಗಳು ಬೇಕಾಗಿದೆ. ಆ ಬಿಲ್ಲು ಬಾಣಗಳೆಲ್ಲಿದೆ? ಅದು ಯಾಕೆ ಮಹಾಭಾರತದಲ್ಲಿ ಪೆದ್ದ ಪೆದ್ದಾಗಿ ಧರ್ಮರಾಯನ ಮಲಗೋ ಮನೆಗೆ ಇಟ್ಟಿದ್ರೋ ಗೊತ್ತಿಲ್ಲ. ಅದನ್ನು ಅದನ್ನು ತಗೊಂಡ್ಬರಕ್ಕೆ ಹೋಗ್ತಾನೆ, ನೋಡ್ಬಿಡ್ತಾನೆ. ನೋಡಿದ್ದಕ್ಕೆ ಒಂದು ಶಿಕ್ಷೆ ಉಂಟು ಅಂತಾರೆ. ಪಾಪ ನೋಡ್ಲಿಲ್ಲ ಅವನು, ಅಣ್ಣ ಅತ್ತಿಗೆ ಇದ್ದಾರೆ, ಅಲ್ಲೋಗ ಬಿಲ್ಲು ಬಾಣ ಎತ್ಕೊಂಡು ಬರಕ್ಕೆ ಹೀಗೆ ಹೋಗಿದ್ದಾನೆ ಅಂತ ಹೋದ್ನಲ್ಲ ಅಲ್ಲಿಗೆ. ಆದ್ದರಿಂದ ಅವನ ಶಿಕ್ಷೆ. ಇಷ್ಟು ಕಾಲ ಅವನು ತೀರ್ಥಯಾತ್ರೆ ಮಾಡಬೇಕು. ನನ್ನ ಗಮನ ಇರತಕ್ಕಂಥದ್ದು, ಅಷ್ಟು ನಾಗರಿಕ ಅವನು ಅರ್ಜುನ, ಅಷ್ಟು ಆರ್ಯ ಅವನು, ತಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ಹೇಳಿ ತೀರ್ಥಯಾತ್ರೆಗೆ ಹೋದವನು. ತಪ್ಪು ಮಾಡಿದವನಲ್ಲ ಅವನು. ಆರ್ತನಾಗಿ ಅಗ್ನಿ ಬಂದು ಕೇಳಿದಾಗ ಹೊಟ್ಟೆ ನೋವಾಗ್ಬಿಟ್ಟಿದೆಯಪ್ಪ, ಯಜ್ಞಕುಂಡದಲ್ಲೆಲ್ಲ ತುಪ್ಪ ಸುರಿದು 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 ನಾನು ಹೊಟ್ಟೆ ಊದ್ಬಿಟ್ಟಿದೆ ಕಣಯ್ಯ, ದಯವಿಟ್ಟು ನಂಗೆ ರಕ್ಷಣೆ ಕೊಡು. ಏನು ಮಾಡ್ಬೇಕಪ್ಪ? ಈ ಖಾಂಡವ ವನವನ್ನು ಸುಟ್ಟು ಬಿಡ್ಬೇಕಯ್ಯ, ಸುಟ್ಟು ತಿಂದು ಬಿಟ್ರೆ ನನ್ನ ಹೊಟ್ಟೆ ನೋವು ಹೋಗುತ್ತೆ. ರಕ್ಷಣೆ ಕೊಟ್ಟವನು ಅರ್ಜುನ, ನಾಗರಿಕನಾಗಿದ್ದವನು ಅವನು. ಯಾವಾಗ ಯಾವಾಗ ಧರ್ಮರಾಯನ ಮೇಲೆ ಭೀಮ ಮಹಾ ರೋಷಾವಿಷ್ಟನಾಗಿ ವಿರೋಧ ಸ್ಥಾನವಾಗೆಲ್ಲ ಅರ್ಜುನ ಅಡ್ಡ ಹಾಕ್ತಾನೆ ಹೋಗಿ, ಅಣ್ಣನ ಹಾಗೆಲ್ಲ ಮಾತಾಡ್ಬೇಡ, ಬೈಬೇಡ ನೀನು. ನಾಗರಿಕನಾಗಿದ್ದವನು ಅರ್ಜುನ. ಅಂತಹ ನಾಗರಿಕನಾಗಿದ್ದ ಅರ್ಜುನ ಈಗ ಒಳ್ಳೆ ಹೇಡಿಯಾಗಿ ಮಾತಾಡ್ತಾ ಇದ್ದಾನೆ. ಅನಾರ್ಯಜುಷ್ಟಂ ಎಂಥ ಮಾತಾಡ್ತಾ ಇದ್ದಾನೆ ಕೃಷ್ಣ ಅರ್ಜುನನಿಗೆ, ಥಳಿಸ್ತಾ ಇದ್ದಾನೆ. ಅನಾರ್ಯ ಅಸ್ವರ್ಗ್ಯಂ, ಏನಯ್ಯ ನೀನು ಹೇಳಿದ್ದು? ನರಕ ಸಿಗುತ್ತೆ ಅಂತ ಹೇಳ್ಬಿಟ್ಟ ನೀನು. ಅಯ್ಯ, ಧರ್ಮ ಯುದ್ಧ ಮಾಡ್ತಾ ಇದ್ದೀಯ ನೀನು, ಯಾವಾಗ ಯುದ್ಧ ಮಾಡಬೇಕು, ಯಾವಾಗ ಯುದ್ಧ ಮಾಡಕೂಡದು ಅನ್ನತಕ್ಕಂಥದ್ದಕ್ಕೆ ಒಂದು ಧರ್ಮ ಇದೆ. ಉದಾಹರಣೆಗೆ, ಯಾವನೋ ಒಬ್ಬನು ಯಾರನ್ನೋ ಕೊಂದು ಬಿಡ್ತಾನೆ ಸ್ವಾಮಿ. ಯಾರನ್ನೋ ಯಾರೋ ಕೊಂದಾಗ, ಗಮನಿಸಿ, ಕ್ರಿಯೆ ಒಂದೇನೆ, ಯಾರನ್ನೋ ಯಾರೋ ಕೊಂದಾಗ ಆ ಕೊಂದವನನ್ನ ಬಂಧಿಸಿ ಸೆರೆಮನೆಯಲ್ಲಿಟ್ಟು ನ್ಯಾಯಾಲಯದ ಮುಂದೆ ತಂದು ನಿಲ್ಲಿಸಿ ಅವನ ತಪ್ಪು, ಅವನ ಆರೋಪ ಸಾಬೀತಾದ ಮೇಲೆ ಅವನಿಗೆ ಮರಣದಂಡನೆ ವಿಧಿಸ್ತಾರೆ. ಅದರ ಅರ್ಥ ಏನು? ಕೊಲೆ ಒಂದು ಒಂದು ಕೊಲೆ ನಡೆದಾಗ ಸಾಮಾನ್ಯ ನಿಯಮದಂತೆ ಯಾರು ಕೊಲೆಗಾರನಾಗಿರುತ್ತಾನೋ ಅವನಿಗೆ ಮರಣದಂಡನೆ ಒಂದು ಶಿಕ್ಷೆ. ಯಾವನೋ ಒಬ್ಬನಿಗೆ ಯಾರೋ ಚಾಕು ಹಾಕ್ತಾನೆ, ಹೊಟ್ಟೆ ಸೀಳ್ಬಿಡ್ತಾನೆ, ಅವನಿಗೆ ಒಂದು ಶಿಕ್ಷೆ. ಒಂದು ವಾಹನ ಸಂಚಾರ ಮಾಡಬೇಕಾಗಿದ್ದರೆ ಎಡಗಡೆನೇ ಹೋಗಬೇಕು, ಇಂಥ ಕಡೆ ನಿಲ್ಲಿಸಕೂಡದು ಅಂತಿರುತ್ತೆ, ಅಲ್ಲಿ ನಿಲ್ಲಿಸಕೂಡದು, ನಿಲ್ಲಿಸಿದರೆ ದಂಡ. ಅಥವಾ ವಾಹನ ಹೋಗ್ತಾ ಇದ್ರೆ ಇನ್ನೊಂದು ವಾಹನಕ್ಕೆ ತಗುಲ್ಬಿಡ್ತಪ್ಪ, ಅದಕ್ಕೆ ದಂಡ. ಎಡಗಡೆಗೆ ಹೋದ್ರೆ ಬಲಗಡೆಗೆ ಹೋದ್ರೆ ದಂಡ, ಶಿಕ್ಷೆ. ಈ ಮೂರು ಸಂದರ್ಭಗಳನ್ನು ನೋಡೋಣ. ಮೊದಲನೆಯದು ಕೊಲೆ, ಎರಡನೆಯದು ಚಾಕು ಹಾಕಿದ ಪ್ರಕರಣ, ಮೂರನೆಯದು ವಾಹನದ ಓಡಾಟ. ಸಾಮಾನ್ಯ ಸಂದರ್ಭದಲ್ಲಿ ಯಾರನ್ನು ಯಾರಾದರೂ ಕೊಲೆ ಮಾಡಿದರೆ ಅವನಿಗೆ ಮರಣದಂಡನೆ. ಈಗ ಬದಲಾವಣೆ ಆಯಿತು ಸನ್ನಿವೇಶ. ಏನು, ಯಾವ ಸಂದರ್ಭ? ಯುದ್ಧದ ಸಂದರ್ಭ ಸ್ವಾಮಿ. ಅದು ಸಾಮಾನ್ಯ ನಿಯಮ ಅಲ್ಲಿಗೆ ಅನ್ವಯಿಸೋದಿಲ್ಲ. ಸಾಮಾನ್ಯ ಸಂದರ್ಭದಲ್ಲಿ ಕೊಲೆ ಮಾಡಿದವನನ್ನು ಮರಣದಂಡನೆಗೆ ಗುರಿಪಡಿಸಿದರೆ, ಅಸಾಮಾನ್ಯ ಸಂದರ್ಭದಲ್ಲಿ, ಯುದ್ಧದ ಸಂದರ್ಭದಲ್ಲಿ ಅವನು ಅದೇ ಕೊಲೆಯನ್ನು ಮಾಡಿದಾಗ ಅವನಿಗೆ ಬಹುಮಾನ ಸಿಗುತ್ತದೆ. ಎರಡನೇದು, ಸುಮ್ಮನೆ ಚೂರಿ ಹಾಕಿದರೆ ಅವನಿಗೆ ದಂಡ. ಅದೇ ವೈದ್ಯ ಹೊಟ್ಟೆನ ಕೊಯ್ದರೆ ಅವನಿಗೆ ಶುಲ್ಕ, ಅವನಿಗೆ ಬಹುಮಾನ. ಅಂದರೆ ಯಾವ ಸಂದರ್ಭದಲ್ಲಿ ನಾವು ಹೇಗೆ ವರ್ತಿಸುತ್ತೇವೆ ಅನ್ನುವುದರ ಮೇಲೆ ಅದರ ಫಲ ನಿರ್ಣಯ ಆಗುತ್ತೆ. ಇನ್ನು ಮೂರನೇ ಉದಾಹರಣೆ ವಾಹನ. ಹೌದು, ಎಡಗಡೆನೇ ಹೋಗ್ಬೇಕಪ್ಪ, ನಿಲ್ಲಿಸಕೂಡದು ಅನ್ನೋ ಜಾಗದಲ್ಲಿ ನಿಲ್ಲಿಸಕೂಡದು. ಹೋಗ್ತಾ ಇದ್ದಾಗ ಯಾವುದೇ ವಾಹನಕ್ಕೂ ನಮ್ಮ ವಾಹನ ತಗಲಬಾರದು, ಇದು ನಿಯಮ. ಹಾಗೇನಾದ್ರೆ ದಂಡ. ಆದರೆ ರೋಗಿಯನ್ನು ಮಲಗಿಸಿಕೊಂಡಿರತಕ್ಕಂಥ ರೋಗಿಯನ್ನು ಒಯ್ತಾ ಇದೆಯಲ್ರಿ ಒಂದು ವಾಹನ, ಘಂಟಾ ಬಾಜನೆ ಮಾಡ್ಕೊಂಡು ಬರ್ತಾ ಇದೆಯಲ್ಲ ಸ್ವಾಮಿ, ಅದು ಎಡಗಡೆ ಎಲ್ಲ ಬಲಗಡೆ ಹೋದರೂ ಸುಮ್ಮನೆ ಇರ್ತಾನೆ, ಕನಿಷ್ಠವಿಲ್ಲೇ.
ಎಲ್ಲ ಬಲಗಡೆಗೆ ಹೋಗ್ಬೇಕಾಗಿದೆ, ಎಡಗಡೆ ತಿರುಗಿದ್ರು ಸುಮ್ಮನೆ ಇರ್ತಾನೆ, ಕನಿಷ್ಠ ಬೆಲೆನೇ ಅವಕಾಶ ಕೊಡ್ತಾನೆ, ದಾರಿ ಬಿಡಿ ದಾರಿ ಬಿಡಿ ಅಂತ ಹೇಳ್ತಾನೆ. ಹೋಗ್ತಾ ಹೋಗ್ತಾ ಯಾವ್ದೋ ವಾಹನ ಗುದ್ದುತು, ಏನ್ ಚಿಂತೆ ಇಲ್ಲ, ರಕ್ಷಣೆ ಇದಕ್ಕೆ. ಅರೆ ಏನಪ್ಪಾ ಅಂದ್ರೆ ಸಂದರ್ಭ ಬೇರೆ. ಎಲ್ಲಿ ನಿಲ್ಲು ಕೂಡದೋ ಅಲ್ಲಿ ನಿಲ್ಲಬಹುದು. ವಾಹನ ಏಳು ವಾಹನಗಳಿಗೆ ಗುದ್ದುಕೊಂಡು ಹೋಗ್ಬಿಡ್ಬೋದು, ಅದು ಕಾನೂನಿದೆ ಹಾಗೆ. ಅಂದ್ರೆ ಅರ್ಥ ಏನು? ಯಾವುದೋ ಒಂದು ಕ್ರಿಯೆ ಸಾಮಾನ್ಯ ಸಂದರ್ಭಗಳಿಗೆ ಅನ್ವಯಿಸತಕ್ಕಂತಹ ಕಾನೂನು ವಿಶೇಷ ಸಂದರ್ಭಗಳಿಗೆ ಅನ್ವಯಿಸುವುದಿಲ್ಲ. ಪೆದ್ದ ಅರ್ಜುನ, ಕೊಲೆ ಮಾಡತಕ್ಕಂಥದ್ದನ್ನ ನರಕಕ್ಕೆ ಹೋಗ್ತೀನಿ ಅಂತ ಹೇಳ್ತಿದೀಯಲ್ಲಯ್ಯ, ಕೊಲೆ ಮಾಡದೇ ಹೋದರೆ ನೀನ್ ನರಕಕ್ಕೆ ಹೋಗ್ತಿ. ಅನಾರ್ಯದುಷ್ಟಂ ಅಸ್ವರ್ಗ್ಯಂ, ನೀನು ಯುದ್ಧ ಭೂಮಿಯಲ್ಲಿ ಬಂದು ನಿಂತು ಇನ್ನೇ ಬ್ರಾಹ್ಮಣನ ಕೊಲೆ ಮಾಡದ ಅಂತ ಹೇಳೋದಕ್ಕೆ ನೀನು ಕ್ಷತ್ರಿಯ, ಹುಟ್ಟೋದ್ಯಾಕಯ್ಯ ನೀನು? ಯುದ್ಧಕ್ಕೆ ಹುಟ್ಟಿದ್ದೀಯಾ. ಯುದ್ಧ ಅನ್ನೋದರ ಮತ್ತೊಂದು ಪದವೇ ಯೋಧ. ಯೋಧರಲ್ಲಿ ಅಗ್ರಣಿ ನೀನು. ನೀನು ಏನಾದರೂ ನಿನ್ನ ಕರ್ತವ್ಯವನ್ನು ಮಾಡದೇ ಹೋದರೆ ನೀನು ನರಕಕ್ಕೆ ಹೋಗ್ತೀಯ ಕಣೆ. ನೀನ್ ತಿಳ್ಕೊಂಡ ಹಾಗೆ ವರ್ಣನೆ ಮಾಡ್ಬಿಟ್ಟಲ್ಲ ಪೆದ್ದ ಪೆದ್ದಾಗ ಎಲ್ಲಾನು, ನಾನು ಹೋಗ್ಬಿಡ್ತೀನಿ ಲುಪ್ತಪಂಡೋದಕ ಕ್ರಿಯಾ, ನರಕಕ್ಕೆ ಹೋಗ್ಬಿಡ್ತೀನಿ ಪಾಪ ಅಲ್ಲ. ನೀನು ಯುದ್ಧ ಮಾಡದೇ ಹೋದರೆ, ಕೊಲ್ಲದೇ ಹೋದರೆ ಆವಾಗ ನೀನು ನರಕಕ್ಕೆ ಹೋಗ್ತಿ. ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಕೊನೆ ಮಾತು ಆ ಶ್ಲೋಕ. ಏನಯ್ಯ ನಿನ್ನ ಹೆಗ್ಗಳಿಕೆ? ನಿನ್ನೊಂದು ಪ್ರತಿಜ್ಞೆ ಇದೆ, ನಿನಗೆ ಗಾಂಡೀವಿ ಅನ್ನೋ ಹೆಸರು ಬಂದ್ಬಿಟ್ಟಿದೆ. ಗಾಂಡೀವನ್ ಹಿಡ್ಕೊಂಡು ಬಿಟ್ಟಿದ್ದಿ. ಎಂಥದ್ದು ಗಾಂಡೀವ? ದೇವದತ್ವವಾಗಿ ಬಂದಿರತಕ್ಕಂಥದ್ದು. ಆ ಗಾಂಡೀವ ಧನುಸ್ಸು ಹಾಗೂ ಅಕ್ಷಯ ತೂಣೀರ ಎರಡನ್ನು ಅಗ್ನಿ ಕೊಟ್ಟು ಬಿಟ್ಟಿದ್ದಾನೆ ನಿನಗೆ. ನೀನು ಮಾಡಿದಂಥ ಮಹಾವಿಜಯ, ಅದನ್ನು ಅನುಸಂಧಾನ ಮಾಡ್ಬೇಕು, ನೀನು ಉಪಯೋಗಿಸಬೇಕು. ನಿನ್ನೊಂದು ವೀರ ಪ್ರತಿಜ್ಞೆ ಇದೆ, ಯಾರಾದರೂ ನಿನ್ನ ಗಾಂಡೀವನ್ನು ಟೀಕೆ ಮಾಡಿ ಸಾಯಿಸೇ ಬಿಡ್ತೀನಿ ಅಂತ. ಹಿಂದಂಥದ್ದು ನಡೀತು, ಮುಂದಂಥದ್ದು ನಡೆಯುತ್ತೆ. ಧರ್ಮರಾಯನಿಂದ ಗಾಂಡೀವನ್ನ ಮುಂದೆ ಮುಂದೆ ನಡೀತಕ್ಕಂಥ ಘಟನೆ ಇದು. ಧರ್ಮರಾಯ ಪೆದ್ದಣ್ಣ ಅಶಕ್ತ ಹೋಗ್ತಾನೆ ಕರ್ಣನ ಜೊತೆ ಯುದ್ಧ ಮಾಡ್ಕೊಂಡು ಬರ್ಲಿ. ಕರ್ಣ ಬಾಣ ಹೊಡಿತಾನೆ, ಅಯ್ಯೋ ಅಂತ ಬರ್ತಾನೆ ಗುಡಾರಕ್ಕೆ ವಾಪಸ್ ಬಂದು ಯಾರ ಮೇಲೆ ಕೂವಾಡ್ತಾನೆ, ಇವನು ಯುದ್ಧ ಮಾಡ್ಬೇಕಾಯ್ತು, ಇಲ್ಲೇ ಹೋಗ್ಕೊಡ್ದಾಗಿತ್ತು, ನಂಗೆ ಯುದ್ಧ ಮಾಡಕ್ ಚೆನ್ನಾಗಿ ಬರಲ್ಲಪ್ಪ ಅಂದ್ರೆ ಹೋಗ್ಕೊಡ್ದಪ್ಪ, ನಾನು ಯುದ್ಧ ಮಾಡೇ ಬಿಡ್ತೀನಿ ಅಂತ ಹೊರಟೆ ಬಿಟ್ಟು. ಕರ್ಣ ಬಾಣ ಬಿಟ್ಟೆ ಬಿಟ್ಟ, ತಗಲೇ ಬಿಡ್ತು, ವಾಪಸ್ ಹೋಗಿ ಬಂದೇ ಬಿಟ್ಟು. ಬಂದು ಕೂವಾಡ್ತಾನೆ, ಯಾಕೆ ನನಗೆ ರಕ್ಷಣೆ ಸರಿಯಾಗಿ ಕೊಡ್ಲಿಲ್ಲ? ಏ ಅರ್ಜುನ, ಗಾಂಡೀವನ ಎಸೆಯ ಕಡೆಗೆ, ಯಾಕೆ ರಕ್ಷಣೆ ಕೊಡಲಿಲ್ಲ? ಅರೆ ಇವನ್ ಸರಿಯಾಗಿ ಯುದ್ಧ ಮಾಡಲಿಲ್ಲ ರೀ, ಅರ್ಜುನನ್ ಬೈತಾನೆ, ನಿನ್ನ ಗಾಂಡೀವ ಇದ್ದೇನು ಪ್ರಯೋಜನ? ಅವ ಗಾಂಡೀವನ ಬೈದ ನೀನು ಅಂತ ಅಣ್ಣನೇ ಕೊಲಕ್ ಹೋಗ್ಬಿಡ್ತಾನೆ ಅರ್ಜುನ. ಮುಂದಿನ ಕಥೆ ಬೇರೆ. ಅಂದರೆ ಅರ್ಜುನ ಅನ್ನತಕ್ಕಂಥವನು ಅಂಥ ಧೀರ.
ಅವನು ಎಂಥ ಹೆಸರುಗಳಿದೆ, ವಿಜಯಿ ಅಂತ ಕರೀತಾರೆ ಅವನು. ಅವನ ಹೆಸರಲ್ಲಿ ವಿಜಯ ಅನ್ನೋದಿದೆ ರೀ. ಅವನು ಸೋತ್ ಮಾತೇ ಇಲ್ಲ, ಅಂಥ ಮಹಾಶೂರ ಅವನು. ಧನಂಜಯ ಅನ್ನುವುದಿದೆ ಅವನ ಹೆಸರು. ಯಾವಾಗಲೂ ಜಯಿಸುವವನು, ಧನವನ್ನು ಜಯಿಸುವವನು, ವಿಜಯವನ್ನು ಜಯಿಸುವವನು. ಭೀಭತ್ಸಹ ಅಂತ ಕರೀತಾರೆ ಅವನನ್ನ. ಅವನನ್ನು ನೋಡಿದ್ರೆ ಎಲ್ರಿಗೂ ಎದೆನಡುಗತ್ತಂತೆ. ಅಂಥ ಎಲ್ಲ ಹೆಸರುಗಳನ್ನ ಬಿರುದುಗಳನ್ನ ಹೊಂದಿರತಕ್ಕಂಥ ಅರ್ಜುನ, ಜನ ಏನಂತಾರೆ, ಹೆದರ್ಕೊಂಬಿಟ್ಟ ಕಣಯೋ ಪುಕ್ಲ ಇವನು ಅಂದ್ಬಿಡ್ತಾರೆ. ಅಕೀರ್ತಿಕರಮರ್ಜುನ, ಬೈತಾರೆ ಕಣಯ್ಯ ಜನ ನಿನ್ನನ್ನ. ಯಾವುದನ್ನಾದ್ರೂ ಮನುಷ್ಯ ಕಳ್ಕೋಬಹುದು. ಹಣ ಹೋಯ್ತಾ ಹೋಗ್ಲಿ, ಅಧಿಕಾರ ಹೋಯ್ತಾ ಹೋಗ್ಲಿ ಬಿಡ್ರಿ, ಏನ್ ಮಾಡೋದಕ್ಕಾಗುತ್ತೆ, ಆಸ್ತಿ ಹೋಗ್ಲಿ ಬಿಡ್ರಿ, ಮರ್ಯಾದೆನೇ ಹೋಗ್ಬಿಟ್ರೆ. ಒಳ್ಳೆಯ ಹೆಸರನ್ನು ತಗೊಳ್ಳೋದು ಬಹಳ ಕಷ್ಟ ಇದೆ ಜನರ ಹತ್ರ. ಕೆಟ್ಟ ಹೆಸರು ಬಹಳ ಒಂದು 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 ಕ್ಷಣದಲ್ಲಿ ಬಂದ್ಬಿಡುತ್ತೆ. ಇಪ್ಪತ್ತೈದು ವರ್ಷ ಬೇಕು ನೀವೇನಾದ್ರೂ ಒಳ್ಳೆ ಹೆಸರು ಸಂಪಾದನೆ ಮಾಡೋಕಾದ್ರೆ. ಕೆಟ್ಟ ಹೆಸರು ಸಂಪಾದನೆ ಮಾಡೋದಕ್ಕೆ ಇಪ್ಪತ್ತೈದು ನಿಮಿಷ ಸಾಕು. ವಿಶೇಷ ಅಂದ್ರೆ ಇಪ್ಪತ್ತೈದು ನಿಮಿಷದಲ್ಲಿ ಕೆಟ್ಟ ಹೆಸರು ಬರ್ತಲ್ಲ ಸ್ವಾಮಿ, ಅದು ಇಡೀ ಜೀವನದುದ್ದಕ್ಕೂ ಇರುತ್ತೆ. ಅಕೀರ್ತಿಕರಮರ್ಜುನ, ಜನ ನಿನ್ ಬೈಯೋಕ್ ಶುರು ಮಾಡ್ತಾರೆ, ನಿನ್ನ ಗಾಂಡಿ ಅನ್ನೋದು, ವಿಜಯಿ ಅನ್ನೋದು ಎಲ್ಲ ಹೋಗ್ಬಿಡುತ್ತೆ, ಪೊಕ್ಲಾ ಅಂತ ಕರೆದ್ಬಿಡ್ತಾರೆ. ಏನು ಅಷ್ಟು ಸಹನೆ ಇದೆಯಾ ನಿಂಗೆ? ಏನು ಅಷ್ಟು ಮನಸ್ಸಿಗೆ ದೃಢವಾಗಿದೆಯಾ ನಿನಗೆ? ಏನ್ ಸ್ಥಿತಪ್ರಜ್ಞನ ನೀನು? ಯಾರು ಏನಂದ್ರೂ ಪರವಾಗಿಲ್ಲ ರೀ ಅನ್ನೋ ಜಾತಿಲಿ ಹುಟ್ಟಿದೀಯ ನೀನು? ಅಥವಾ ಅಂಥ ಜಾತಿನ ಅಳವಡಿಸ್ಕೊಂಡಿದೀಯ ನೀನು? ಅಥವಾ ಅಂಥ ಮಾನಸಿಕ ಸಿದ್ಧತೆ ಇದೆಯಾ ನಿನಗೆ? ಬ್ರಾಹ್ಮಣ್ಯ ಅನ್ನತಕ್ಕಂಥ ಕರೆಸಿಕೊಳ್ಳತಕ್ಕಂಥದ್ರ ಮೂಲ ಗುಣ ಇರತಕ್ಕಂಥದ್ದು ಶಾಂತತೆ ಇಲ್ಲ. ಮಾತೆತ್ರ ಕೋಪ ಮಾಡ್ಕೊಳ್ಳೋ ಹೇಗೆ ಬ್ರಾಹ್ಮಣರಾಗ್ತಾರೆ? ಆ ಬ್ರಾಹ್ಮಣ ಕೆಲವು ನೀವು ಹೇಳ್ಬಿಡುತ್ತೆ, ಹೀಗೆ ಇರಬೇಕು ಹೀಗೆ ಇರಬೇಕಪ್ಪ ಅಂತ. ಕ್ಷತ್ರಿಯ ಕೋಪ ಮಾಡ್ಕೋಬೇಕು, ಅವನು ಶಾಂತವಾಗಿರೋಕೆ ಸಾಧ್ಯ ಇಲ್ಲ, ಅವನು ಅವನು ಆಳ್ಬೇಕಾಗಿದೆ. ಓ ಕಳ್ಳ ಬಂದು ನಿಂತ್ಕೊಳ್ತಾನಪ್ಪ, ಅಯ್ಯೋ ಹೋಗ್ಲಿ ಬಿಡ್ರಿ ಅನ್ನೋಕ್ಕಾಗುತ್ತೆ, ಲಾತ ಕೊಡ್ಬೇಕು, ಬಂದಿಖಾನೆಗೆ ಹಾಕಿಸ್ಬೇಕು, ಶಿಕ್ಷೆ ಕೊಡ್ಬೇಕು, ಕೋಪ ಬೇಕು, ಅದಕ್ಕೆ ಕ್ರೋಧ ಬೇಕು, ಅದು ಬ್ರಾಹ್ಮಣ ಮಾಡೋಕ್ಕಾಗೋದಿಲ್ಲ. ಅದನ್ನ ನೀ ಕಲ್ತ್ಕೊಂಡ್ಬಿಟ್ಟಿದೀಯಾ? ಯಾರು ಏನಂದ್ರೂ ಪರವಾಗಿಲ್ಲ, ಕೀರ್ತಿಗೂ ಅಕೀರ್ತಿಗೂ ವ್ಯತ್ಯಾಸವೇ ಇಲ್ಲ ಅನ್ನತಕ್ಕಂಥ ಏನು ಸಂತನ ನೀನು. ಅಕೀರ್ತಿಕರಮರ್ಜುನ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಇಷ್ಟೆಲ್ಲ ಹೇಳಿ ಕೃಷ್ಣ ಅರ್ಜುನಿಗೆ ಬರ್ರೆ ಹಾಕು ಅಂತ ಹೇಳ್ತಾನೆ. ಕ್ಲೈಬ್ಯಂ ಅಂದ್ಬಿಡ್ತಾನೆ. ಪುಕ್ಲ ಅಲ್ಲ ನೀನು, ನಪುಂಸಕ ಅಂತ ಹೇಳಿ ನೀನು ಮಾ ಅಂತ, ಹಾಗಾಗಬೇಡ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯುಪಪದ್ಯತೆ.
ಪಾರ್ಥ, ಅರ್ಜುನ, ಕ್ಲೈಬ್ಯಮ್ಮ ನಪುಂಸಕ ಆಗಬೇಡ ಅಂದ್ರೆ ನೀ ಆಗ್ಬಿಟ್ಟಿದೀಯ ಇವಾಗ ಅಂತಂತ. ಎಲ್ಲರೂ ಸಾಧ್ಯ ಏನ್ರಿ? ಅರ್ಜುನನಿಗೂ ಅದಕ್ಕೂ ಸಂಬಂಧ ಏನ್ರಿ? ಆ ಪದ ಹೇಳೋದ್ರೊಳಗೂ ಬಹಳ ಅರ್ಥ ಇದೆ ಕೃಷ್ಣಂದು. ಆಗಿಬಿಟ್ಟಿದ್ದೆ ಒಂದು ವರ್ಷ ನೀನು ವಿರಾಟ ನಗರಿಯಲ್ಲಿ, ತಿರುಗಿ ಹಾಗಾಗಬೇಡ ನೀನು, ನೀನು ಅವನಲ್ಲ, ನೀನು ನೀನು ಗಾಂಡೀವಿ ನೀನು. ಕ್ಲೈಬ್ಯಮ್ಮ ನಪುಂಸಕ ಆಗಬೇಡಯ್ಯ ನೀನು. ಎಲ್ಲಾದರೂ ಸಾಧ್ಯವೇ? ಅರ್ಜುನ ನನಗೆ ಅವನು ನರ, ಅವನು ಅವನು ಪಾರ್ಥ, ಅವನು ಕಿರೀಟಿ, ಅವನು ಶ್ವೇತವಾಹನ, ಅವನು ಕೃಷ್ಣಪ್ರಿಯ, ಅವನು ಅಂಥದ್ದೆಲ್ಲ ಕೃಷ್ಣ ಅಂತಲೂ ಕರೆಸ್ಕೊಳ್ತಾನೆ ಅರ್ಜುನ. ಇಂಥೆಲ್ಲ ವಿಶೇಷಣಗಳನ್ನು ಹೊಂದಿರತಕ್ಕಂಥ ಅರ್ಜುನ ನೀನು ಕ್ಲೈಬ್ಯಮ್ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ. ನಿನ್ನಲ್ಲಿ ಇಂತಹ ದೌರ್ಬಲ್ಯವಾದ ಅಂಶಗಳು ಹುಟ್ಟಕೂಡದು. ಆ ನಪುಂಸಕತೆಯನ್ನು ಬಿಟ್ಬಿಡು, ಎದ್ದೇಳು. ಕ್ಷುದ್ರಂ ಥು, ಕೆಟ್ಟ, ಕೀಳಾಗಿರ್ತಕ್ಕಂಥದ್ದು, ಒಳ್ಳೆ ಅಮೇಧ್ಯದಲ್ಲಿ ಬಿದ್ದಿರತಕ್ಕಂಥ ಹುಳುವಿನಂತೆ ಆಗಿಬಿಟ್ಟಿದ್ದೀಯ ನೀನು. ಎಂತೆಂಥ ಮಾತುಗಳಾಡ್ತಾ ಇದ್ದಾನೆ ಕೃಷ್ಣ. ಅರ್ಜುನ ಒದ್ದಾಡಿ ಬಿಡಬೇಕು. ಹದಿನೆಂಟೂವರೆ ಶ್ಲೋಕಗಳಲ್ಲಿ ಹೇಳ್ತಾನೆ ತನ್ನ ಅವಸ್ಥೆಯನ್ನೆಲ್ಲ. ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಶ್ರಮ ಎಲ್ಲ ಪಟ್ಟಿ ಕೊಟ್ಟಿರ್ತಾನ. ಲುಪ್ತ ಪಿಂಡೋದಕ ಕ್ರಿಯಾ ದೋಷಯೈತೈ ಕುಲಘ್ನಾನಾಂ ವರ್ಣಸಂಕರ ಕಾರಕೈ ಉತ್ಸಾದ್ಯಂತೆ ಜಾತಿ ಧರ್ಮ ಕುಲಧರ್ಮಾಶ್ಚ ಶಾಶ್ವತಃ ಉತ್ಸನ್ನ ಕುಲಧರ್ಮಾಣ ಮನುಷ್ಯಾಣಾಂ ಜನಾರ್ದನ. ಪಟ್ಟಿ ಕೊಡ್ತಾನೆ ಅವನು ಹದಿನೆಂಟೂವರೆ ಶ್ಲೋಕದಲ್ಲಿ ಎಲ್ಲಾ ಕಾರಣಗಳನ್ನು ಕೊಟ್ಟು, ಆದ್ದರಿಂದ ವಿಸೃಜ್ಯ ಸಶರಂ ಚಾಪಂ, ಬಿಲ್ಲನ್ನು ಕೆಳಗಿಟ್ಬಿಟ್ಟು ಬಹಳ ದೊಡ್ಡ ವಾದವನ್ನು ಮಾಡಿಬಿಟ್ಟಿದ್ದೀನಿ ಅಂತ ಕೂತ್ ಕೂತ್ಕೊಂಡ್ಬಿಡ್ತಾನೆ. ಎರಡೇ ಎರಡು ಶ್ಲೋಕದಲ್ಲಿ ಅರ್ಜುನನ ಎಲ್ಲ ವಾದವನ್ನು ಖಂಡಿಸಿ ಎಸ್ದು ಬಿಡ್ತಾನೆ ಕೃಷ್ಣ. ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಇಷ್ಟೊತ್ತಿನ ಬಡ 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 ಅಂತ ಮಾತಾಡ್ಬಿಟ್ಟಲ್ಲ, ಅದು ಏನದು? ಕ್ಷುದ್ರವಾಗಿ ಕೀಳಾಗಿರ್ತಕ್ಕಂಥ, ಕೆಲಸಕ್ಕೆ ಬಾರದೇ ಇರತಕ್ಕಂಥ ಹೃದಯ ದೌರ್ಬಲ್ಯ. ಏನು ಯೋಗ್ಯವಾದಲ್ಲ ಅದು ನೀನು ಮಾತಾಡಿದ ಇಷ್ಟೊತ್ತು. ನಿನಗೆ ಒಂಥರ ಒದ್ದಾಡೋಕೆ ಶುರು ಮಾಡ್ಬಿಟ್ಟಿದೀಯ ನೀನು, ಅದು ಒಳ್ಳೆ ಲಕ್ಷಣ ಅದು. ದೌರ್ಬಲ್ಯ ಕಣಯ್ಯ ಅದು. ಯಾವನೊಬ್ಬ ಅಶಕ್ತ ಇರ್ತಾನೆ ಸ್ವಾಮಿ, ದೇಹ ಚೆನ್ನಾಗಿರಲ್ಲ, ತರಬೇತಿ ತಗೊಂಡಿರಲ್ಲ ಅವನದಕ್ಕೆ, ಅವನು ಯುದ್ಧ ಮಾಡೋಕ್ಕಾಗಲ್ಲಪ್ಪ. ಅದ್ರಾಗ ಅರ್ಥ ಇದೆ, ನಂಗೆ ದೇಹ ಚೆನ್ನಾಗಿಲ್ಲ ರೀ, ಕಾಯಿಲೆ ಇದೆ ನನಗೆ, ಅಥವಾ ನಾನು ತರಬೇತಿನೇ ತಗೊಂಡಿಲ್ಲ, ಅದನ್ನು ಯುದ್ಧ ಮಾಡಲ್ಲ. ಇವನಿಗೆಲ್ಲ ಆಗಿದೆ, ದೇಹವು ಚೆನ್ನಾಗಿದೆ, ತರಬೇತಿನೂ ತಗೊಂಡಿದ್ದಾನೆ, ಉತ್ಸಾಹವೂ ಇದೆ ಇವನಿಗೆ, ಕಾರಣವೂ ಇದೆ, ಇದಕ್ಕೆ ನಿಂತುಕೊಂಡು ಬಿಟ್ಟಿದ್ದಾನೆ. ಇದೇನು ಒಳ್ಳೆ ಹುಳುವಾಡ್ದಾಗ ಆಡ್ತಾ ಇದ್ದೀನಿ. ಕ್ಷದ್ರಂ ಹೃದಯ ದೌರ್ಬಲ್ಯ. ನೀನು ಅಂದ್ಕೊಂಡ್ಬಿಟ್ಟಿದ್ದಿ ನಾನು ಬುದ್ಧಿಪೂರ್ವಕವಾಗಿ ಯೋಚನೆ ಮಾಡಿಬಿಟ್ಟಿದ್ದೀನಿ, ನಿನ್ ಬುದ್ಧಿನೇ ಇಲ್ಲ ಆದ್ರೆ.
ಹೃದಯ ದೌರ್ಬಲ್ಯ ಅಂತ ಇದ್ದ ಕೃಷ್ಣ. ಅಂದರೆ ಇಷ್ಟು ಹೊತ್ತು ನೀನು ಮಾತಾಡಿದ್ದೆಲ್ಲ ಬುದ್ಧಿಪೂರ್ವಕವಾಗಿ ಮಾತಾಡಿದ್ದಲ್ಲ, ಏನೋ ಕೇಳಿದೀಯಾ, ಯಾರೋ ಹೇಳಿದ್ದಾರೆ, ಮನಸ್ಸಿಗೆ ಬಂತು ಒಂದು ಮಾತಾಡ್ಬಿಟ್ಟಿದ್ದೆ, ಕರುಣೆ ಅನ್ಕೊಂಡ್ಬಿಟ್ಟಿದೀಯ ನೀನು ಅದನ್ನ. ಸಾಮಾನ್ಯವಾಗಿ ನಾವ್ ಕರುಳು ಕರುಳು ನೋವು ತಪ್ಪಾ ಅಂತ ಮಾತಾಡ್ತೀವಿ. ಅಯ್ಯೋ ಏನ್ ಮಾಡೋದು ಕರುಳು ಅಂತ. ಆ ಕರುಳು ಅಂತ ಮಾತಾಡಿದಾಗ ಬುದ್ಧಿ ಕೆಲಸ ಮಾಡ್ತಾ ಇರೋದಿಲ್ಲ. ಕರುಳಿನ ಕೆಲಸ ಪಾಪ ಅಯ್ಯೋ ಪಾಪ ಅನ್ನೋದು ಅಷ್ಟೇ, ಅದಲ್ಲ. ಬುದ್ಧಿ ಯೋಚನೆ ಇದು ಅಯ್ಯೋ ಪಾಪ ಅಂತ ಅನ್ನಬೇಕಾದ ಸಂದರ್ಭನ ಅಲ್ಲವಾ, ಲಾತ ಕೊಡ್ಬೇಕಾದ ಸಂದರ್ಭನ. ಹೃದಯದ ದೌರ್ಬಲ್ಯತೆಯಿಂದಾಗಿ ನೀನು ಹೀಗೆ ಮಾತಾಡ್ತಾ ಇದ್ದೀಯಾ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವ. ಕೃಷ್ಣನ ಮಾತು ನೋಡ್ರಿ, ಬಿಡು, ಎಸಿ ಒಗಿ ಅದನ್ನೆಲ್ಲ ಒಂದು ತಲೆಯಲ್ಲಿರ್ತಕ್ಕಂಥ. ತ್ಯಕ್ತ್ವ ಉತ್ತಿಷ್ಠ, ಅದ್ಭುತವಾದ ಪದ. ವಿವೇಕಾನಂದರು ಇಡೀ ಎರಡು ಶ್ಲೋಕಗಳನ್ನು ಹೇಳಿಬಿಡ್ತಾರೆ. ವಿವೇಕಾನಂದರು ಹೇಳ್ತಾರೆ, ನೋಡಯ್ಯ, ಭಗವದ್ಗೀತೆಯಲ್ಲಿ ಏಳುನೂರು ಶ್ಲೋಕಗಳಿವೆ. ಆ ಏಳುನೂರು ಶ್ಲೋಕಗಳಲ್ಲಿ ನೀವು ಆರುನೂರ ತೊಂಬತ್ತೆಂಟು ಶ್ಲೋಕಗಳು ಬಿಡ್ಬಿಡಿ, ಎರಡು ಶ್ಲೋಕ ಇಟ್ಕೊಳ್ರಿ. ಅದಕ್ಕೆ ನಾವು ಇಷ್ಟು ವಿಸ್ತಾರವಾಗಿ ಎರಡು ಶ್ಲೋಕಗಳ ಬಗ್ಗೆ ಮಾತಾಡ್ತಾ ಇರೋದು. ಈ ಎರಡು ಶ್ಲೋಕಗಳನ್ನು ನೀವು ಅರ್ಥ ಮಾಡಿಕೊಂಡು ಬಿಟ್ಟರೆ ಇಡೀ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡಂತೆ. ಕೃಷ್ಣ ಹೇಳ್ತಾ ಇದ್ದಾನಲ್ಲ ಈ ಎರಡು ಶ್ಲೋಕಗಳನ್ನು ಅರ್ಜುನನ್ನು ಉದ್ದೇಶಿಸಿ, ಈ ಎರಡು ಶ್ಲೋಕಗಳೇ ಇಡೀ ಭಗವದ್ಗೀತೆಯ ಬಂಡವಾಳ. ತ್ಯಕ್ತ್ವ ಬಿಟ್ಬಿಡು, ಉತ್ತಿಷ್ಠ. ವಿವೇಕಾನಂದರ ಮತ್ತೂ ಒಂದು ಮಾತುಂಟು, ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರ ನಿಬೋಧತ. ಕಠೋಪನಿಷತ್ತಿನ ಮಾತು. ವಿವೇಕಾನಂದರಿಗೆ ಬಹಳ ಪ್ರಿಯವಾಗಿದ್ದಂಥ ಶ್ಲೋಕ ಅದು, ಮಂತ್ರ ಅದು. ಕೂತ್ಕೋಬೇಡ್ರಿ ನೀವು. ಏನಾಗ್ಬಿಟ್ಟಿದೆ ಈಗ ಅರ್ಜುನ ಸ್ಥಿತಿ? ಶಸ್ತ್ರವನ್ನು ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾನೆ. ಇದರ ಮೊದಲು ಕೂತ್ಕೋಬೇಡ ನೀನು, ಉತ್ತಿಷ್ಠ. ಎಲ್ಲಿಯ ತನಕ? ಜಯ ಸಿಗುವ ತನಕ ನೀನು ವಿರಾಮ ತೆಗೆದುಕೊಳ್ಳುವಂತಿಲ್ಲ. ಅದು ಅದರ ಅರ್ಥ. ನಿಂತವನು ಮತ್ತೆ ಕೂಡ ಕೂಡದು, ಮಲಗ ಕೂಡದು, ನಿನ್ನ ಧನುಸ್ಸನ್ನು ಕೆಳಗೆ ಇಡುವ ತನಕ. ಆ ಧನುಸ್ಸು ಯಾವ ಕೆಳಗಿಡ್ತೀಯ? ಶತ್ರುನಾಶವಾದಾಗ. ಅದೇ ಮುಂದಿನ ಪದ ಹೇಳ್ತಕ್ಕಂಥ. ತ್ಯಕ್ತ್ವ ಉತ್ತಿಷ್ಟ ಪರಂತಪ. ಪರ ಬೇರೆಯವರನ್ನು, ವಿರೋಧಿಗಳನ್ನು ತಪ ಸುಟ್ಟಾಕ್ತಕ್ಕಂಥ, ಅವರಿಗೆ ಬಿಸಿ ಉಂಟು ಮಾಡ್ತಕ್ಕಂಥ. ತ್ಯಕ್ತೋತ್ತಿಷ್ಠ ಪರಂತಪ. ಆತ್ಮೀಯರೇ, ಈ ಎರಡು ಶ್ಲೋಕಗಳು ಸಾಂಖ್ಯಯೋಗದಲ್ಲಿ ಎರಡನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಮಾಡಲಿರತಕ್ಕಂಥ ಉಪದೇಶದ ಪ್ರಾರಂಭದ ಎರಡು ಶ್ಲೋಕಗಳು.
ಬಹಳ ಪ್ರಧಾನವಾಗಿರ್ತಕ್ಕದ್ದು. ಈ ಎರಡು ಶ್ಲೋಕಗಳನ್ನು ನಾವು ಮನನ ಮಾಡಿದರೆ, ಈ ಎರಡು ಶ್ಲೋಕಗಳನ್ನು ನಮ್ಮ ಕಣ್ಣು ಮುಂದೆ ಇಟ್ಟುಕೊಂಡರೆ, ಈ ಎರಡು ಶ್ಲೋಕಗಳು ನಮ್ಮ ಜೀವನದ ಅನುಭವವಾಗಿ ಬಿಟ್ಟರೆ, ಈ ಎರಡು ಶ್ಲೋಕಗಳು ನಮ್ಮ ಯಾವುದೇ ಸಮಸ್ಯೆಗೆ, ಯಾವುದೇ ಹೇಡಿತನಕ್ಕೆ, ಯಾವುದೇ ಒದ್ದಾಟಕ್ಕೆ, ಯಾವುದೇ ಸಂಕಟಕ್ಕೆ ಈ ಎರಡು ಶ್ಲೋಕಗಳನ್ನು ಅಧ್ಯಯನ ಮಾಡಿಬಿಟ್ಟರೆ, ಅದರ ಅರ್ಥವನ್ನು ಮಾಡಿಕೊಂಡು ಬಿಟ್ಟರೆ ನಮಗೆ ಕೃಷ್ಣ ಕೊಟ್ಟಂತಹ ಉಪದೇಶದ ನಿಚ್ಚಳಿಕೆ ತಿಳಿದು ಬಿಡುತ್ತೆ. ಕುತಸ್ತ್ವಾಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಮರ್ಜುನ ಕ್ಷುದ್ರಂ ಹೃದಯದ ದೌರ್ಬಲ್ಯಂ ತ್ಯಕ್ತ ಉತ್ತಿಷ್ಠ ಪರಂತಪ. ಆದ್ದರಿಂದ ಈ ಎರಡು ಶ್ಲೋಕಗಳನ್ನು ನಾವು ಮನನ ಮಾಡತಕ್ಕಂಥದ್ದು ಬಹಳ ಪ್ರಮುಖವಾಗಿದೆ, ಅಧ್ಯಯನ ಮಾಡಬೇಕಾಗಿದೆ. ಇದನ್ನು ಅರ್ಥ ಮಾಡಿಕೊಂಡರೆ ಕೃಷ್ಣನ ಆಶೀರ್ವಾದ, ಕೃಷ್ಣನ ವಾಣಿ, ಕೃಷ್ಣನ ಅಭಿಪ್ರಾಯ ನಮಗೆ ಲಭ್ಯವಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ವಿವೇಕಾನಂದರ ಮಾತನ್ನು ನೆನಪಿಸಿಕೊಳ್ಳಬೇಕು. ಈ ಎರಡು ಶ್ಲೋಕಗಳು ಭಗವದ್ಗೀತೆಯ ಉಳಿದ ಎಲ್ಲ ಶ್ಲೋಕಗಳಿಗೆ ಸಮಾನವಾಗಿರತಕ್ಕದ್ದು ಅಂತ ಹೇಳಿ ಇಂದಿನ ಉಪನ್ಯಾಸವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಇದಕ್ಕೆ ಅರ್ಜುನ ಹೇಗೆ ಪ್ರತಿಕ್ರಿಯಿಸಿದ ಅನ್ನುವುದನ್ನು ಮುಂದಿನ ಉಪನ್ಯಾಸದಲ್ಲಿ ನೋಡೋಣ ಅಂತ ಹೇಳ್ತಾ ನಮಸ್ಕಾರ.